ಅಳಿಯ ಅಲ್ಲ ಮಗಳ ಗಂಡ ಅಂದ. ಒಂದು ವಿಷಯವನ್ನು ಬೇರೆ ರೀತಿಯಲ್ಲಿ ಹೇಳುವ ಈ ಗಾದೆ ಅದರ ಸತ್ಯವನ್ನು ಬದಲಾಯಿಸುವುದಿಲ್ಲ. ಒಂದು ಕಾರಣಕ್ಕಾಗಿ ಪುನರಾವರ್ತಿಸಿ ಜನರನ್ನು ದಾರಿ ತಪ್ಪಿಸಲು ಅಥವಾ ಮರಳು ಮಾಡಲು ಬಣ್ಣ ಬಣ್ಣದ ಹೇಳಿಕೆಗಳು ಹೇಳಬೇಡ. ನಿರ್ಧಾರದ ಬಗ್ಗೆ ನಮಗೆ ಖಚಿತವಿಲ್ಲದಿದ್ದರೆ ನಾವು ಇತರರೊಂದಿಗೆ ಅಗತ್ಯಕ್ಕಿಂತ ಹೆಚ್ಚಿನ ವಿವರಣೆ ವಿಚಾರಿಸುತ್ತೇವೆ. ಇತರ ವ್ಯಕ್ತಿಯು ಅರ್ಥಮಾಡಿಕೊಳ್ಳುತ್ತಾನೆ ಅಥವಾ ನಮ್ಮ ದೃಷ್ಟಿಕೋನಕ್ಕೆ ಬರುತ್ತಾನೆ ಎಂಬ ಭರವಸೆಯಲ್ಲಿ ನಾವು ಅತಿಯಾಗಿ ವಿವರಿಸುತ್ತೇವೆ. ಅಳಿಯ ಮತ್ತು ಮಗಳ ಗಂಡ ಈ ಪದಗಳ ಅರ್ಥವು ಒಂದೇ. ಸೋದರ, ಅಳಿಯ ಈ ಪದಗಳು ಆ ಪದಗಳ ಅನುಸಾರವಾಗಿ, ವಾಕ್ಯದ ಅನುಸಾರವಾಗಿ ಹೇಳಲಾಗುತ್ತದೆ. ಆದರೆ ಅಳಿಯ ಅಲ್ಲ ಮಗಳ ಗಂಡ ಅಂದರೆ ಈ ಗಾದೆ ಸರ್ವೇ ಸಾಮಾನ್ಯವಾಗಿ ಒಂದೇ ಪದದ ಬೇರೆ ರೂಪದಲ್ಲಿ ಅರ್ಥ ಹೇಳುವ ಗಾದೆಯಾಗಿದೆ. ಆಕ್ಟಿವ್ ಮತ್ತು ಪ್ಯಾಸಿವ್ ವಾಯ್ಸ್ ಬಗ್ಗೆ ಇಲ್ಲಿ ವಿವರಣೆ ಹೇಳಲಾಗುತ್ತದೆ. ಒಂದೇ ಅರ್ಥದಲ್ಲಿ ತಿರುಗಿಸುವ ಮತ್ತು ತಿರುಗಿಸುವ ಸಾಮರ್ಥ್ಯವನ್ನು ಎತ್ತಿ ತೋರಿಸಲು ಬಳಸಲಾಗುತ್ತದೆ, ಆದರೆ ಅದನ್ನು ವಿಭಿನ್ನವಾಗಿ ಹೇಳುತ್ತದೆ. ಪದಗಳ ಮೂಲಭೂತವಾಗಿ ಪದಗಳೊಂದಿಗೆ ಆಡುವ ಕೆಲವು ಜನರ ಸಾಮರ್ಥ್ಯವನ್ನು ಹೈಲೈಟ್ ಮಾಡಲು ಇದನ್ನು ಬಳಸಲಾಗುತ್ತದೆ.